ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ನಾವು ಇವತ್ತು ಎರಿಮಲೆಗೆ ಹೋಗಿ ಈ ಥರ ಎಲ್ಲ ಬೇಟೆ ಆಡೋಕ್ಕೆ ರೆಡಿ ಆಗ್ತಿದ್ದು ಸ್ವಾಮಿ ಶರಣು. ಆಮೇಲೆ ನಮ್ಮ ಸ್ವಾಮಿಗಳೆಲ್ಲವ ಈ ಥರ ಎಲ್ಲ ಕ್ಯಾಪ್ಗಳೆಲ್ಲ ಹಾಕ್ಕೊಂಡು ಫುಲ್ ಜಾಲಿ ಜಾಲಿಯಾಗಿ ಎಲ್ಲ ರೆಡಿ ಆದರು. ನಮ್ಮ ಸ್ವಾಮಿಗಳೆಲ್ಲ ರೆಡಿಯಾಗಿ ಈ ಥರ ಎಲ್ಲ ಸೊಪ್ಪು ಮತ್ತು ಬಿಲ್ಲು, ಇನ್ನೊಂದು ಏನಂದ್ರೆ ಅದು ಶರಣಗುತ್ತಿ ಎಲ್ಲ ಹಿಡ್ಕೊಂಡು ಸ್ವಾಮಿ ಶರಣ. ನಮ್ಮ ಸ್ವಾಮಿಗಳು ನೋಡಿ ಯಾವ ಥರ ರೆಡಿಯಾಗಿದ್ದಾರೆ. ಸ್ವಾಮಿ ಶರಣ ಎಲ್ಲ ಫುಲ್ ಕ್ರೇಜಲ್ಲಿದ್ದಾರೆ ಹಂಗೆ. ಇದೆಲ್ಲ ರೆಡಿ, ಎಲ್ಲದಕ್ಕೂ ದುಡ್ಡು ಕೊಟ್ಟು ಆಮೇಲೆ ಎಲ್ಲ ಫುಲ್ ರೆಡಿ ಆದ್ವಿ. ರೆಡಿ ಆದಮೇಲೆ ನೋಡಿ, ಇದೇ ವಾವರ ಸ್ವಾಮಿಯ ದರ್ಗಾ. ಸ್ವಾಮಿ ಶರಣ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಮತ್ತು ಚೆನ್ನಾಗೆಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ಈ ದರ್ಗಾ. ಮತ್ತು ಆ ಕಡೆ ಈ ಕಡೆ ಎಲ್ಲ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಮ್ಮ ಸ್ವಾಮಿಗಳೆಲ್ಲ ಅದೇ ಮೂಡಲ್ಲಿ ಫುಲ್ಲು ಜಾಲಿ ಜಾಲಿಯಾಗಿ ಸ್ವಾಮಿ ಶರಣು. ಆಮೇಲೆ ನಮ್ಮ ಸ್ವಾಮಿಗಳೆಲ್ಲವ ವಾದ್ಯ ಎಲ್ಲ ಆರ್ಡ್ರ್ ಕೊಟ್ಟಿದ್ದರು. ಆಮೇಲೆ ಫುಲ್ಲು ನೋಡಿ ಡ್ಯಾನ್ಸ್ ಎಲ್ಲ ಯಾವ ಥರ ಹೊಡಿತಾವ್ರೆ ಅಂತ ಸ್ವಾಮಿ ಶರಣು ನೋಡಿ ಫುಲ್ಲು ಜಾಲಿ ಜಾಲಿ ಜಾಲಿ. ದರ್ಗಾದ ಹತ್ರ ಹೋದ್ವಿ. ಅದು ಆ ಕಡೆ ಸ್ವಾಮಿಗಳು ಯುದ್ಧ ಮಾಡ್ತಕ್ಕಂಥ ಕತ್ತಿ ಎಲ್ಲ ಅಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ, ಅಲ್ಲೆಲ್ಲ ಸಿಗ್ತವೆ. ಮತ್ತು ನಮ್ಮ ಸ್ವಾಮಿಗಳೆಲ್ಲ ಡ್ಯಾನ್ಸ್ ಎಲ್ಲ ಮತ್ತು ಬ್ಯಾಟೆಲ್ಲ ಆಡ್ಕೊಂಡು ನಾವು ಒಂದು ಸ್ವಲ್ಪ ಜಾಲಿಯಾಗಿ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ಮತ್ತು ಇಲ್ಲಿ ಇವತ್ತು ಫಂಕ್ಷನು ಏನಿತ್ತು ಅಂತ ಗೊತ್ತಿಲ್ಲ, ಒಟ್ಟಿಗೆ ಫುಲ್ಲು ಜಾತ್ರೆ ಮೂಡಲ್ಲೆಲ್ಲ ಇತ್ತು, ಚೆನ್ನಾಗಿತ್ತು. ನೋಡಿ ಎಷ್ಟೆಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ಫುಲ್ಲು ಎಂಜಾಯ್ ಮಾಡ್ಕೊಂಡು ಬರ್ತಾಯಿದ್ದು. ಮತ್ತು ಅದಾದಮೇಲೆ ಫುಲ್ಲು ಆನೆ ಎಲ್ಲ ಬಂದಿದ್ದ, ಆನೆ ಎಲ್ಲ ನೋಡ್ಕೊಂಡು ಸ್ವಾಮಿ ಶರಣ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಸಣ್ಣದಾಗೆ ಬಂದ್ವಿ. ಆಮೇಲೆ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಸ್ವಾಮಿ ಶರಣ ನೋಡಿ ನಮ್ಮ ಕಡೆ ಸ್ವಾಮಿಗಳೆಲ್ಲ ಫುಲ್ಲು ಫುಲ್ಲು ಎಲ್ಲ ಡ್ಯಾನ್ಸ್ ಆಡ್ತಾಯಿದ್ರು. ಅದನ್ನು ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಿಲ್ಲ ಆನೆಗಳ ಸ್ವಾಮಿ ಇರೋದ್ರಿಂದ. ಆಮೇಲೆ ಸ್ವಲ್ಪ ಮುಂದಕ್ಕೆ ಹೋದ್ಬಿಟ್ಟು ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಫುಲ್ಲು ಕೇರಳ ಸ್ವಾಮಿಗಳೆಲ್ಲ ಫುಲ್ಲು ಜಾಲಿ ಜಾಲಿ ಮೂಡಲ್ಲಿ ಒಳ್ಳೆ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನೋಡಿ ಆನೆ ಸ್ವಾಮಿಗಳನ್ನ ಮೂರು ಎಷ್ಟು ಸಖತ್ತಾಗಿದ್ದಾವೆ ಅಂದರೆ ಸ್ವಾಮಿ ಶರಣು. ಅದ್ರ ಮೇಲಿರೋರು ಭಾರಿ ಬಿಲ್ಡಪ್ ತಾತಾಯಿದ್ರು ಸ್ವಾಮಿ ಶರಣು. ಆಮೇಲೆ ಚಂಡೆ ವಾದ್ಯ ಎಲ್ಲ ಮಾಡ್ತಾಯಿದ್ರು ಸ್ವಾಮಿ ಶರಣು. ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮುಂದೆ ಸಾಕ್ತಾ ಸಾಕ್ತಾ ನಾವೊಂದು ಸ್ವಲ್ಪ ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸ್ವಾಮಿ ಶರಣು. ನೋಡಿ ಇಲ್ಲೆಲ್ಲ ನಮ್ಮ ಸ್ವಾಮಿಗಳೆಲ್ಲ ಫುಲ್ಲು ಫುಲ್ಲು ಜಾಲಿ ಜಾಲಿ ಪದೇ ಪದೇ ಹೇಳ್ತಿದ್ವಿ ಅಂದರೆ ಫುಲ್ಲು ಎಂಜಾಯ್ ಮಾಡಿದ್ವಿ. ನೋಡಿ ಸ್ವಾಮಿ, ಅದ್ರ ಮೇಲೆ ಆನೆ ಮೇಲೆ ಸ್ವಾಮಿ ಇರೋರು ಫುಲ್ಲು ಜಾಲಿ ಮಾಡ್ತವ್ರೆ ಹಂಗೆ. ಲೆಂತಲ್ಲಿ ಹೋಗಿ ವೀಡಿಯೋ ಎಲ್ಲ ಮಾಡ್ಕೊಂಡು ಸ್ವಾಮಿ ಶರಣು. ಆಮೇಲೆ ಸ್ವಲ್ಪ ಮುಂದಕ್ಕೆ ಹೋದ್ವಿ. ಆಮೇಲೆ ನಮ್ಮ ಡಾಮಸ್ವಾಮಿ ಆಮೇಲೆ ನಮ್ಮ ಫ್ರೆಂಡ್ಸ್ಗಳು ಸ್ವಾಮಿಗಳೆಲ್ಲ ಭಾರಿ ಡ್ಯಾನ್ಸ್ ಆಡ್ತಿದ್ರು. ನಂದಿ ಸ್ವಾಮಿ ಆಮೇಲೆ ಧನುಸ್ವಾಮಿ ಎಲ್ಲ ಡ್ಯಾನ್ಸ್ ಆಡ್ತಿದ್ರು. ನೋಡಿ ನೋಡಿ ಎಷ್ಟು ಜಾಲಿಯಾಗಿದ್ದಾರೆ ಹಂಗೆ ಸ್ವಾಮಿ ಶರಣು. ಅವ್ರಿಗೆ ಅವರೇ ಹೊಡ್ಕೊಂಡು ಫುಲ್ಲು ಜಾಲಿಯಾಗಿದ್ದಾರೆ.
ಎದ್ದೋದ್ನ ಕಪ್ಪಲ್ಲಿ.
ನಾವು ಹಂಗೆ ಒಂದು ಸ್ವಲ್ಪ ಡ್ಯಾನ್ಸ್ ಆಡಿದ್ವಿ. ನೋಡಿ ನಾವೆಲ್ಲ ಹೆಂಗೆ ಡ್ಯಾನ್ಸ್ ಆಡ್ತಿದ್ದೀವಿ, ಫುಲ್ಲು ಜಾಲಿ ಮೂಡಲ್ಲಿದ್ವಿ. ನಿನ್ನೆಲ್ಲ ಸಕ್ಕತ್ತಾಗಿ ಚೆನ್ನಾಗಿತ್ತು.
ಆಮೇಲೆ
ಆದರೂ ನೆನ್ನೆ ಎಲ್ಲ DJ ಎಲ್ಲ ಇತ್ತು, ಆದ್ದರಿಂದ ಫುಲ್ಲು ಎಂಜಾಯ್ ಮಾಡಿದ್ವಿ. ಸೊ ಹಿಂಗೆ ನಮಗೆ ವರ್ಷ ಎಲ್ಲ ಬರ್ತಾ ಹಿಂಗೆ ಎಂಜಾಯ್ ಮಾಡ್ತಾಯಿದ್ರೆ ಸೊ ನೋಡೋಕ್ಕೆ ಸಂತೋಷ ಆಗುತ್ತೆ. ಅಲ್ವೇನ್ರಿ ಲೀಡರ್ ಅವರೇ?
ಹೌದೌದು ಸ್ವಾಮಿ, ಸ್ವಾಮಿ ಶರಣು. ನೋಡಿ ಈ ಥರ ಇರುತ್ತೆ. ಬನ್ನಿ, ಚೆನ್ನಾಗಿ ದರ್ಶನ ಮಾಡ್ಕೊಳ್ಳಿ, ಆಮೇಲೆ ಡ್ಯಾನ್ಸ್ ಮಾಡಿ ಬೇಟೆ ಆಡ್ಕೊಳ್ಳಿ ಸ್ವಾಮಿ ಶರಣು. ಆಮೇಲೆ ಹೋಗಿ
ಇಲ್ಲಿ ಏನಿದ್ರು ಇಲ್ಲಿ ಮೂಗು ಇಟ್ಕೊಂಡು ಸ್ವಲ್ಪ ಸ್ನಾನ ಮಾಡಿ, ಯಾಕೆಂದರೆ ಸ್ವಲ್ಪ ವೈರಸ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಇದೆ. ಸ್ವಲ್ಪ ಮೂಗು ಇಟ್ಕೊಂಡು ಸ್ನಾನ ಮಾಡ್ಕೊಂಡು ಮಾಡೋಕ್ಕೆ ಟ್ರೈ ಮಾಡಿ.
ಹಾಂ ಶವರ್ ಇರ್ತವೆ ಅದರಲ್ಲಿ, ಮತ್ತು ಅದರಲ್ಲೆಲ್ಲ ಸ್ನಾನ ಮಾಡ್ಕೊಂಡು ನೋಡಿ ಆ DJ ಎಲ್ಲ ಯಾವ ಥರ ಎಲ್ಲ ಸೆಟ್ ಮಾಡ್ಕೊಂಡು ಸ್ವಾಮಿ ಶರಣು.
ಓಕೆ ಅಂತ ಎಲ್ಲರಿಗೂ ಹೇಳ್ತಾ,
ಇಲ್ಲಿ ಪೊಲೀಸರೆಲ್ಲ ಸಿಕ್ಕಾಪಟ್ಟೆ ಸಿಸ್ಟಮ್ಮು. ಆಮೇಲೆ ಏನಾದ್ರು
ಬಾಕಿ ನಾವು ಏನು ಮಾಡಿದ್ವಿ ಅಂದರೆ ಕೇರಳ ದೇಶದ ಒಳ್ಳೆ ಎಲ್ಲ ಡ್ಯಾನ್ಸ್ ಸಹ ಮಾಡಿದ್ವಿ, ಒಳ್ಳೆ ಸ್ಟೆಪ್ ಕೂಡ ಬಂದ್ವಿ. ಓಕೆ,
ಇವ್ರು ನೋಡಿ ನಮ್ಮ ಕೇರಳದ ಸ್ವಾಮಿ ಶರಣುಗಳು ಯಾವ ಥರ ಯಾವ ರೇಂಜಿಗೆಲ್ಲ ಇದು ಮಾಡ್ತಿದ್ದಾರೆ. ಆಮೇಲೆ ಇರುಮುಡಿ ಹತ್ರ ಬಂದು ಇರುಮುಡಿಯ ತಲೆಗೆ ಹೊತ್ಕೊಂಡು ಎಲ್ಲ ಫುಲ್ ರೆಡಿ ಆದ್ವಿ. ಬಸ್ಸಿಂದ ನಮ್ಮ ಯೋಗಣ್ಣ ಸ್ವಾಮಿ ಎಲ್ಲ ಇಳಿಸ್ಕೊಡ್ತಿದ್ರು. ಅದಾದಮೇಲೆ ನಮ್ಮದು ಒಂಚೂರು ಇರುಮುಡಿ ಇಳಿಸ್ಕೊಟ್ರು ನಮ್ಮ ಮನ್ಸ್ವಾಮಿ ಅವರೆಲ್ಲ. ನಾವು ಒಂದು ಸೆಲ್ಫಿ ವೀಡಿಯೋ ಮಾಡ್ಕೊಂಡು ಆಮೇಲೆ ಎಲ್ಲ ಆದಮೇಲೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮುಂದೆ ಬಸ್ ಹತ್ತೋಕ್ಕೆ ರೆಡಿ ಆಗ್ತಿದ್ದು ಸ್ವಾಮಿ ಶರಣು. ನಾವು ಆಗಲೇ ಹೊರಟಾಗ ಒಂದು 5 ಗಂಟೆ 5, 5:30 ಆಗಿತ್ತು ಸ್ವಾಮಿ ಶರಣು. ಎಲ್ಲರೂ ಅವ್ರವ್ರ ಕಾತ್ರದಲ್ಲಿದ್ದು ನೋಡಿ. ಇದೇ ಬಸ್ ಸ್ಟ್ಯಾಂಡು.
ಅದರದ್ದು ಸೊ ಏನಾಯ್ತು ಅಂದರೆ ಟಿಕೆಟ್ ಬೇರೆ ಬುಕ್ ಮಾಡಿರಲಿಲ್ಲ. ಅಲ್ಲಿ ಟಿಕೆಟ್ ಬೇರೆ ಬುಕ್ ಮಾಡೋಕೆ ಹೋಗಿ ಇಲ್ಲೊಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗಿ ಅಲ್ಲೇ ನಿಂತ್ಕೊಂಡು
ನಮ್ಮ ಸ್ವಾಮಿಗಳೆಲ್ಲ ಅದಕ್ಕೆ ವೇಟಿಂಗ್ ಮಾಡ್ತಾಯಿದ್ರು. ಯಾರ್ಯಾರ್ದು ಟಿಕೆಟ್ ಬುಕ್ಕಿಂಗ್ ಆಗಿರಲಿಲ್ಲ ಅವರಿಗೋಸ್ಕರ ವೇಟಿಂಗ್ ಮಾಡ್ಕೊಂಡು ಅಲ್ಲೆಲ್ಲ ಸುಮಾರು ಜನ ನಿಂತಿದ್ವಿ. ಅದಾದಮೇಲೆ ನಮಗೊಂದು ಬಸ್ ರೆಡಿ ಆಯಿತು. ನಮ್ಮ ಯೋಗಣ್ಣ ಸ್ವಾಮಿ ಎಲ್ಲ ಫುಲ್ ಜಾಲಿ ಮೂಡಲ್ಲಿದ್ದಾರೆ ನೋಡಿ ಹೆಂಗೆ ನಮ್ಮ ಸ್ವಾಮಿಗಳೆಲ್ಲ.
ಹೆಂಗೆ ಎಲ್ಲ ಜಾಯ್ ಜಾಯ್ ಮಾಡ್ತಾರೆ.
ಆಮೇಲೆ ಬಸ್ ಸಿಕ್ತು. ಬಸ್ಸಿಗೆ ಸಿಕ್ಕಾದ್ಮೇಲೆ ಎಲ್ಲರೂ ಒಂದು ಬಸ್ಸಿಗೆ ಕೂತ್ಕೊಂಡಾದ್ಮೇಲೆ ಒಂದು ಲೈಟಾಗಿ ಒಂದು ವೀಡಿಯೋ ಮಾಡ್ಕೊಂಡು ಎಲ್ಲ ಟಿಕೆಟ್ ತಗೊಂಡು ಪಂದಳಕ್ಕೆ ಟಿಕೆಟ್ ತಗೊಂಡು ಸ್ವಾಮಿ ಶರಣು ಹೊರಟ್ವಿ.
ಅಲ್ಲಿಂದ ನಾವು ಹಾಗೆ ಇನ್ನೇನು ಬಸ್ ಹೊರಡ್ತು ಮೂವ್ ಆಯ್ತಾ ಬಂದ್ವಿ. ಆಯಿತಾ, ಎಲ್ಲ ಎಂಜಾಯ್ ಮಾಡ್ತಾ ಬೆಳಗಿನ ಜಾವ 5 ಗಂಟೆ ಅಂತ ಏನು ಚಳಿ ಏನು ಇರಲಿಲ್ಲ, ಆರಾಮಾಗಿ ಎಂಜಾಯ್ ಮಾಡ್ತಾ ಮೂವ್ ಆದ್ವಿ. ಇನ್ನೇನು ಬರ್ತಾ ಬರ್ತಾ ಇನ್ನೇನು ಪಂಪಕ್ಕೆ ಬರ್ತಾ ಇದ್ದೀವಿ.
ನಮ್ಮ ಕಂಡಕ್ಟರ್ ಸ್ವಾಮಿ ಹಂಗೆ ಟಿಕೆಟ್ ಎಲ್ಲ ಬುಕ್ ಮಾಡ್ತಾ ಅದೆಲ್ಲ ಟಿಕೆಟ್ ಎಲ್ಲ ಆಯಿತು ಸ್ವಾಮಿ ಶರಣು. ಹಾಗೆ ವೀಡಿಯೋ ಎಲ್ಲ ಎಂಡ್ ಮಾಡ್ಕೊಂಡು ಸ್ವಾಮಿ ಶರಣು.
ಎಂಡ್ ಮಾಡ್ಕೊಂಡ್ವಿ ನೋಡಿ.
ಎಂಡ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನೋಡಿ ಹೆಂಗೆಲ್ಲ ವೀಡಿಯೋ ಮಾಡಿದ್ದೀವಿ. ಇದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಸ್ವಾಮಿ ಶರಣ ಬೇರೆಯವ್ರಿಗೆಲ್ಲವ ಸಪೋರ್ಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಬ್ಯಾಡ್ದಿದ್ದಕ್ಕೆಲ್ಲ ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ.
ಏನೇನಕ್ಕ ಲೈಕ್ ಕೊಡ್ತೀರಾ, ಬೇಡ ಅದಕ್ಕೆ ನಮಗೆ
ಇದಕ್ಕೆ ನಾವು ಶಬರಿಮಲೆನ ತೋರಿಸ್ತಿದ್ದೀವಿ. ನೀವು ಇದಕ್ಕೆಲ್ಲ ಕಮೆಂಟು, ಲೈಕ್ಸು, ಶೇರು ಎಲ್ಲ ಮಾಡಬೇಕು.
ಯಾಕೆ ನಮ್ಗೆ ಸ್ವಲ್ಪ ಬೆಳಿಬೇಕು ಯೂಟ್ಯೂಬ್ ಚಾನಲ್ ಸ್ವಲ್ಪ ಬೆಳೆಸಿ ನಮ್ಮನ್ನ ಸ್ವಲ್ಪ
ನೀವು ನೋಡಿ ಈ ಥರ ಎಲ್ಲ ಪಂಪದಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡು ಎಡಿಟ್ ಎಲ್ಲ ಮಾಡ್ಕೊಂಡು ಸ್ವಾಮಿ ಶರಣು ಅದಕ್ಕೆ ಟೈಮ್ ಹಿಡಿಯುತ್ತೆ. ನೀವು ಅದಕ್ಕೆ ಒಂದು ಸ್ವಲ್ಪ ನಮಗೆಲ್ಲ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದ್ರೆ ನಮಗೂ ಉತ್ಸಾಹ ಜಾಸ್ತಿ ಆಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ಸು ಇನ್ನೂ ನಮ್ಮ ವೀಡಿಯೋ ನೋಡ್ತಿದ್ದಾರೆ, ರೀಚ್ ಆಗ್ತಾಯಿದೆ ಅನ್ನೋ ನಮಗೆ ಗೊತ್ತಾಗುತ್ತೆ.
ಇರಲ್ಲಿ ಫಾಲೋ ಮಾಡಿದ್ರೆ
ನೀವು ಒಂದು ಲೈಕ್ಸ್ ಇಲ್ಲ, ಕಮೆಂಟ್ಸ್ ಇಲ್ಲ, ಏನಿಲ್ಲ,
ಎಂತೆಂತಕ್ಕೆ ವೀಡಿಯೋಗೆ ಲೈಕ್ ಕಮೆಂಟ್ ಕೊಡ್ತೀರಾ. ನಾವು ಏನೋ ಒಳ್ಳೇದು ಮಾಡ್ತೀವಿ, ಅದನ್ನ ಸ್ವಲ್ಪ
ಫಾಲೋ ಶೇರು ಎಲ್ಲ ಮಾಡಬೇಕು. ನಮ್ಮದು ಇನ್ಸ್ಟಾಗ್ರಾಮ್ ID ಇದೆ, ಅದನ್ನು ಇದಕ್ಕೆ ಲಿಂಕ್ ಇದೆ, ಅದಕ್ಕೆ ಹಾಕಿರ್ತೀನಿ.
ಲಿಂಕ್ ಇದೆ.
ಸ್ವಾಮಿ ಶರಣ ಎಲ್ಲರೂ ಸಪೋರ್ಟ್ ಮಾಡಿ.
ಇನ್ನೇನು ನಾವು ಸ್ನಾನ ಮಾಡ್ತಾ ಬರ್ತಾ ನಮಗೆ ಬೆಳಗ್ಗೆ ಕರ್ದಿದ್ದೇ ಗೊತ್ತಾಗಲಿಲ್ಲ. ಹಾಗೆ 7 ಗಂಟೆನೂ ಸಹ ಆಯಿತು.
ನಮ್ಮ
ಇನ್ನೇನು ಇರುಮುಡಿ ಇನ್ನೇನು ಶರಣಕ್ಕೆ ಹೋಗೋ ಟೈಮು ಬಂತು.
ಎಲ್ಲ ಸ್ವಾಮಿಗಳೆಲ್ಲ ರೆಡಿ ಆದರು. ಸ್ವಾಮಿಗಳೆಲ್ಲ ರೆಡಿ ಆದಮೇಲೆ ಇರುಮುಡಿ ಹೊತ್ಕೊಳ್ಳೋಕೆಲ್ಲ ಸ್ವಾಮಿಗಳು ರೆಡಿ ಆಗ್ತಿದ್ವಿ. ನೋಡಿ ಯಾವ ಥರ ರೆಡಿ ಆಗ್ತಿದ್ದೀವಿ. ಆಮೇಲೆ ಇಲ್ಲಿ ಬಂದರೆ ಒಂಚೂರು ಗಂಧದ್ದು ಒಂಚೂರು ಹಿಂಸೆ ಆಗುತ್ತೆ. ಆಮೇಲೆ ಎಲ್ಲ ಫುಲ್ ರೆಡಿ ಆದ್ವಿ, ಇರುಮುಡಿ ಎಲ್ಲ ಕಟ್ಕೊಂಡು.
ಲಾಸ್ಟಿಗೆ ಆಲ್ಮೋಸ್ಟ್ ತಲೆ ಮೇಲೆ ಇಟ್ಟೇ ಬಿಟ್ವಿ ಇರುಮುಡಿಯ. ಇನ್ನೇನು ಹೊರಡೋಕ್ಕೆ ಸಿದ್ಧತೆ ಆಯ್ತಿದ್ದೀವಿ, ಇನ್ನೇನು ಹೊರಡೋದೆ.
ಮತ್ತು ಸ್ವಾಮಿ ಶರಣ ಇನ್ನೊಂದು ಇನ್ಫಾರ್ಮೇಷನ್ ಕೊಡೋದು ಅಂದರೆ, ಈ ಪಂಪದಲ್ಲಿ ಈ ಬಟ್ಟೆ ಎಲ್ಲ ಬಿಟ್ಟರೆ ಪಾಪ ಎಲ್ಲ ಹೋಗ್ತವೆ ಅನ್ಕೋತೀರ. ಅದು ಪಾಪ ಎಲ್ಲ ಹೋಗಲ್ಲ, ಪಾಪ ಇನ್ನೂ ಜಾಸ್ತಿ ಆಗುತ್ತೆ. ಇದು ನಮ್ಮ ಅಯ್ಯಪ್ಪ ಸ್ವಾಮಿ ಸಿಕ್ಕಿದ ಜಾಗ ಸ್ವಾಮಿ ಶರಣ. ಇದಾದಮೇಲೆ ಇಲ್ಲಿ ಸ್ಕ್ಯಾನಿಂಗ್ ಮಾಡ್ಕೊಂಡು ಮುಂದೆ ಸಾಗಿದ್ವಿ. ಇದೆಲ್ಲ ವೀಡಿಯೋ ಎಲ್ಲ
ಏನು ಬುಕ್ ಮಾಡ್ಬೇಕಂತೇನಿಲ್ಲ, ಆಧಾರ್ ಕಾರ್ಡ್ ಸಹ ತಂದರೂ ನಡೆಯುತ್ತೆ. ಬಟ್ ಜಸ್ಟ್ ಒಂದು ಸ್ಕ್ಯಾನ್ ಮಾಡ್ತಾರೆ ಅಷ್ಟೇ, ಬುಕ್ಕಿಂಗ್ ಮಾಡ್ಬೇಕಂತೇನಿಲ್ಲ, ಬರ್ಬೋದು.
ನಮ್ಮ ಸ್ವಾಮಿಗಳನ್ನಾಗೆ ಸ್ವಲ್ಪ ಲೈಟಾಗಿ ವೀಡಿಯೋ ಮಾಡ್ಕೊಂಡು ಸ್ವಾಮಿ ಶರಣ ಎಲ್ಲರಿಗೂ ಸಪೋರ್ಟ್ ಮಾಡ್ಕೊಂಡು ಒಂದು ಲೈಟಾಗಿ ಒಂದು ವೀಡಿಯೋ ಮಾಡ್ಕೊಂಡು ನಮ್ಮ ನೋಡಿ ನಮ್ಮ ಡ್ರೈವರ್ ಲವ್ ಸ್ವಾಮಿ ಹೆಂಗೆಲ್ಲ ಬರ್ತಾವ್ರೆ ನೋಡಿ. ಇವರೇ ನಮ್ಮ ಫ್ರೆಂಡ್ ಸ್ವಾಮಿಗಳು. ಆಲ್ಮೋಸ್ಟಾಗಿ ಇವ್ರ ಜೊತೆಲೇ ನಾವು ಕ್ಲೋಸಾಗಿರೋದು. ಇದಾದಮೇಲೆ ಸ್ವಲ್ಪ ನಮ್ಮ ಇನ್ನೊಬ್ಬರು ಸ್ವಾಮಿಗಳನ್ನೆಲ್ಲ ವೀಡಿಯೋ ಮಾಡ್ಕೊಂಡ್ವಿ. ಇದಾದಮೇಲೆ ಈಗ ಹಂಗೇ ಇದಾದಮೇಲೆ ಅಪ್ಪಾಚಿ ಮೇಡೆಗೆ ಮಲೆ ಹತ್ತಿದ್ವಿ. ಆಗ ನಮ್ಮ ಸ್ವಾಮಿಗಳಂತೂ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ರು. ಮೂಗಲ್ಲಿ ಉಸಿರಾಡಿ ಅಂದರೆ ಬಾಯಲ್ಲಿ ಉಸಿರಾಡ್ಕೊಂಡು ಫುಲ್ ಟಯರ್ಡ್ ಆಗ್ಬಿಟ್ರು ಸ್ವಾಮಿ ಶರಣು. ಬೆಟ್ಟ ಹತ್ಬೇಕಾದ್ರೆ ನಾವು ಯಾವತ್ತಿದ್ರೂ ಮೂಗಲ್ಲಿ ಉಸಿರಾಡ್ಬೇಕು, ಬಾಯಲ್ಲಿ ಉಸಿರಾಡಿದ್ರೆ ಫುಲ್ ಬೇಗ ಸುಸ್ತಾಗ್ತೀವಿ. ಮತ್ತು ಕೈ ಕಾಲೆಲ್ಲ ಭಾರಿ ಸಿಕ್ಕಾಪಟ್ಟೆ ನೋವಾಗುತ್ತೆ. ಇದೊಂದು ತಿಳ್ಕೊಳ್ಳಿ, ಶಬರಿಮಲೆಗೆ ಹೋಗ್ಬೇಕಾದ್ರೆ ಮಲೆ ಹತ್ಬೇಕಾದ್ರೆ ಮೂಗಲ್ಲಿ ಉಸಿರಾಡಿ ಆದಷ್ಟು. ಮತ್ತು ಈ ಥರ ನೋಡಿ, ಇದು ಅದು ಶಬರಿಮಲೆ ಫುಲ್ ಫ್ರೀ ಇತ್ತು ನಮಗಂತೂ ಬೆಳಗ್ಗೆ ಹೊತ್ತು.
ಒಂದು ಏನೆಂಟು ನಾವು 18 ಮೆಟ್ಲು ಮೆಟ್ಲು ಹತ್ಕೊಂಡು ಹೋಗ್ಬಿಟ್ವಿ, ಹಂಗೇನು ರಶ್ ಅನ್ನಿಸ್ಲಿಲ್ಲ.
ಮತ್ತು ಈಗ ನೋಡಿ ಅಲ್ಲಿ ಪಡಿ ಎಲ್ಲ ತೋರಿಸ್ತೀವಿ. ಇದು ಇವತ್ತು ಫ್ರೀ ಇತ್ತು ಆಲ್ಮೋಸ್ಟ್ ಅಲ್ಲೂ. ಬೆಳಗ್ಗೆ ಎಲ್ಲ ಒಂದು 7, 7:15 ಹಂಗೆ ಸಿಕ್ಕಾಪಟ್ಟೆ ಫ್ರೀ ಇತ್ತು. ನೋಡಿ ಎಷ್ಟೆಲ್ಲ ಫ್ರೀ ಇದೆ. ಕೆಲವೊಂದು ಸ್ವಾಮಿಗಳು ರಾಂಗಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ, ಜಾಸ್ತಿ ರಶ್ ಇದೆ, ಇನ್ನೊಂದೈತೆ ಮತ್ತೊಂದೈತೆ ಅಂತ. ನೋಡಿ ಮಲೆ ಶಬರಿಮಲೆ ಹೇಗಿದೆ. ಮತ್ತು ಇಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಲೈನಲ್ಲಿ ನಿಂತ್ಕೊಂಡಾಗ ನೂಕು ನುಗ್ಗಲು ಜಾಸ್ತಿ ಆಗುತ್ತೆ, ಮತ್ತು ತಳ್ಳಾಟ ಎಲ್ಲ ಜಾಸ್ತಿ ಆಗುತ್ತೆ.
ಯಾವ ಬಳ್ಳಿ? ಶಬರಿಮಲೆಯಿಂದ ಬಂದು ಫೋನ್ ಮಾಡಲಾ? ನಾಳೆ ಬರ್ತೀನಿ.
ಆದಷ್ಟು ಸ್ವಾಮಿ ಶರಣು ರೈಟ್ ಸೈಡಿಗೆ ಜಾಸ್ತಿ ನಿಂತ್ಕೊಳ್ಳಿ. ಮತ್ತು ನಿಂತ್ಕೊಂಡ್ರೆ ಸ್ವಾಮಿನ ಚೆನ್ನಾಗಿ ದರ್ಶನ ಮಾಡ್ಕೋಬೋದು. ನೋಡಿ ಎಷ್ಟೆಲ್ಲ ಕ್ಯೂ ಇದೆ. ಮತ್ತು ಎರಡು ನೋಡಿ ಸ್ವಾಮಿ ಈ ಥರ ಎಲ್ಲ ತುಪ್ಪದ ಕಾಯಿ ಎಲ್ಲ ಈ ಥರ ಗಟ್ಟಿ ಇದ್ದರೆ ನಿಷ್ಠೆ ನಿಯಮಗಳಿಂದ ಜಾಸ್ತಿ ನಿಷ್ಠೆಯಿಂದ ಮಾಡಿದ್ದಾರೆ ಅಂತ ವ್ರತನ. ಮತ್ತು ಏನಾದ್ರು ಸ್ವಲ್ಪ ಲೈಟಾಗಿ ತೆಳ್ಳಗಿತ್ತು ಅಂದರೆ ಅದರಲ್ಲಿ ವ್ರತ ಕಡಿಮೆ ಮಾಡಿದ್ದಾರೆ, ಮತ್ತು ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಕಡಿಮೆ ಇದು ಮಾಡಿದ್ದಾರೆ ಅಂತೇಳಿ ಈ ಥರ ಎಲ್ಲ ನಾವು ಒಟ್ಟಿಗೆ ನಮ್ಮ ಹಿರಿ ಸ್ವಾಮಿಗಳೆಲ್ಲ ಕುತ್ಕೊಂಡು ಕಾಯೆಲ್ಲ ಓಪನ್ ಮಾಡ್ಕೊಂಡು ಆಮೇಲೆ ಒಂದು ವೀಡಿಯೋ ಎಲ್ಲ ನೋಡಿ ನಮ್ಮ ಕಡೆ ಸ್ವಾಮಿಗಳು ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ಸ್ವಾಮಿ ಶರಣು ನೋಡಿ ಅವರೇ ಕರಿತಿದ್ದಾರೆ, ವೀಡಿಯೋ ಮಾಡ್ಕೊಳ್ಳಿ, ಯೂಟ್ಯೂಬಿಗೆ ಬಿಡಿ. ನೋಡಿ ನಮ್ಮ ಮನ್ಸ್ವಾಮಿ ಮತ್ತು ಇನ್ನೊಬ್ಬರು ಎಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದರು. ಮತ್ತು ಎಲ್ಲ ಚೆನ್ನಾಗಿ ನಮಗೆಲ್ಲ ಹೇಳ್ಕೊಡ್ತಿದ್ರು, ಮತ್ತು ಹೆಂಗೆ ಮಾಡಬೇಕು ಏನು ಮಾಡಬೇಕು ವೀಡಿಯೋನೆಲ್ಲವ.
ಇವ್ರು ನಮ್ಮ ಬೇಲೂರು ಸ್ವಾಮೀಜಿ.
ನಮ್ಮ ಮೇದೂರು ಸ್ವಾಮಿ ನೋಡಿ ಸಿಕ್ಕಾಪಟ್ಟೆ ಸ್ಮೈಲಲ್ಲಿದ್ದಾರೆ. ನಮ್ಮ ಗುರುಸ್ವಾಮಿಗಳೆಲ್ಲವ ಅಲ್ಲೇ ನಿಂತಿದ್ರು. ಸ್ವಾಮಿ ಶರಣು ಇದನ್ನೆಲ್ಲ ನೋಡ್ಕೊಂಡು
ಇದು ಗ್ಲಾಸ್ ಎಷ್ಟಾಯ್ತು ಅಂಗಡಿ?
ಇದೆಲ್ಲ ವೀಡಿಯೋ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾವೊಂದು ಸ್ವಲ್ಪ ಇರಲಿ ಅಂತ ಸೆಲ್ಫಿ ವೀಡಿಯೋ ಎಲ್ಲ ಮಾಡ್ಕೊಂಡು ಸ್ವಾಮಿಗಳೆಲ್ಲ ತೋರಿಸ್ಕೊಂಡು ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅಂತ ಎಲ್ಲ ನೋಡ್ಕೊಂಡು ಸ್ವಾಮಿ ಶರಣು.
ಸರಿ ಇಡು.
ಆಮೇಲೆ ಒಂದು ಲೈಟಾಗಿರಲಿ ಅಂತ ಒಂದು ತುಪ್ಪದ ಕಾಯಿ ಹಿಡ್ಕೊಂಡು ಒಂದು ಎಡಿಟ್ ಮಾಡ್ಕೊಂಡು ನೋಡಿ ಈ ಥರ ಇದ್ದರೆ ಚೆನ್ನಾಗಿ ವ್ರತ ಮಾಡಿದ್ದಾರೆ ಅಂತ. ಅಲ್ಲಿ ಇನ್ನೊಂದು ಇದೆಯಲ್ಲ ತೋರಿಸ್ತಿದಾರಲ್ಲ, ಆ ಥರ ಇದ್ದರೆ ಸ್ವಲ್ಪ ಲೈಟಾಗಿ ವ್ರತ ಎಲ್ಲ ಮಾಡಿದ್ದಾರೆ ಅಂತ. ಈ ಥರ ಎಲ್ಲ ತುಪ್ಪ ಎಲ್ಲ
ನಿಷ್ಠೆಯಿಂದ ಮಾಡಿದ್ದಾರೆ, ನಿಷ್ಠೆಯಿಂದ ಏನೇ ಮಾಡಿದ್ರು ದೇವ್ರ ನಿಷ್ಠೆಯಿಂದ ಮಾಡಿದ್ರೆ ದೇವ್ರು ಇಲ್ಲೇ ಇಲ್ಲಿ ಒಲಿತಾನೆ.
ಈ ಥರ ಎಲ್ಲ ಒಂದು ಬಾಕ್ಸಿಗೆ ಹಾಕ್ಕೊಂಡು ಹೋಗಿ ಅಭಿಷೇಕ ಮಾಡಿಸ್ಕೊಬರ್ತೀವಿ. ಅಭಿಷೇಕ ಎಲ್ಲ ಮಾಡಿಸ್ಕೊಬಂದಾದ್ಮೇಲೆ ಎಲ್ಲಿ ಇವೆಲ್ಲ ಏನು ಕಾಯೆಲ್ಲ ಒಡೆದಿರ್ತೀವಿ ಅದನ್ನು
ಹೋಗಿ ನಾವು.
ತುಪ್ಪದ ಕಾಯೆಲ್ಲ ಒಡೆದಾದ್ಮೇಲೆ ಸ್ವಾಮಿ ನೋಡಿ ಈ ಥರ ಹಾಕ್ತವ್ರಲ್ಲ ಅಲ್ಲಿಗೆ ಹಾಕಿ ಬರ್ತೀವಿ. ಅದಾದಮೇಲೆ ನೋಡಿ ಇಲ್ಲಿ ಅರಳಿ ಮರ ಎಷ್ಟು ಬೆಂಕಿ ಹಾಕಿದ್ರೂ ಅದು ಒಂಚೂರು ಏನೂ ಆಗಲ್ಲ. ಸ್ವಾಮಿ ಶರಣು ವರ್ಷ ಎಲ್ಲ ಹಿಂಗೆ ಇರುತ್ತೆ, ಮತ್ತು ಇದೇ ಥರ ಬೆಂಕಿ ಎಲ್ಲ ಉರಿತಾ ಇರುತ್ತೆ ನೋಡಿ. ಅದರಲ್ಲಿ ಚಿಗುರ್ತಾ ಇರ್ತವೆ ಹೊರತು ಯಾವತ್ತೂ ಮತ್ತೆ ಬಾಡೋಗಲ್ಲ. ನೋಡಿ ಇದೆಲ್ಲ ಸ್ವಾಮಿಗಳು ಬರ್ತಾ ಇರ್ತಾರೆ ಮತ್ತು ಹೋಗ್ತಾ ಇರ್ತಾರೆ. ಇಲ್ಲಿ ಮತ್ತು ಪಾತ್ರೆಗಳೆಲ್ಲ ಸಿಗುತ್ತೆ. ಮತ್ತು ನಾವು ನಮ್ಮ ಫ್ರೆಂಡ್ ಸ್ವಾಮಿ ಎಲ್ಲ ಇಬ್ಬರೊಳವೆ ನಡ್ಕೊಂಡು ಬರ್ತಾಯಿದ್ವಿ. ಅವರಿಗೆ ಸ್ವಲ್ಪ ನಾಚಿಕೆ ಸ್ವಭಾವ, ವೀಡಿಯೋದಲ್ಲಿ ಕಾಣಿಸ್ಕೊತೀವಿ ಅಂತವ, ಹಂಗಾಗಿ ಸ್ವಲ್ಪ ನಗ್ತಾಯಿದ್ರು, ಸ್ಮೈಲ್ ಮಾಡ್ತಾಯಿದ್ರು ಸ್ವಾಮಿ ಶರಣು. ನೋಡಿ ಬೇಕಾದ್ರೆ ಅವ್ರ ಮಗನ.
ಅದಾದಮೇಲೆ ಮತ್ತೆ ಇಲ್ಲಿ ಹೊರ್ಗಡೆಗೆ ಬಂದು ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ವಿ, ಅಲ್ಲಿ ಯಾವ ಕಡೆಗೆ ಹೋಗೋದು ಏನು ಅಂತ. ಆಮೇಲೆ ಮತ್ತೆ ಮುಂದಕ್ಕೆ ಹೋಯ್ತಾ ಇದ್ವಿ, ಅಲ್ಯಾರನ್ನ ಕೇಳ್ಕೊಂಡು ವಾಪಸ್ ಬಂದ್ವಿ ಸ್ವಾಮಿ ಶರಣು. ಅದಾದಮೇಲೆ ವಾಪಸ್ ಬರಬೇಕಾದ್ರೆ ನಮ್ಮದು ಒಂದು ಇರಲಿ ಅಂತ ಶಬರಿಮಲೆದು ಫ್ರಂಟು ವೀಡಿಯೋ ಮಾಡ್ಕೊಂಡು ಹಂಗೆ ಸ್ವಲ್ಪ ಅಲ್ಲೇ ಒಂಚೂರು ಟೈಮ್ ಪಾಸ್ ಮಾಡಿಬಿಟ್ಟು ಬರ್ತಾಯಿದ್ವಿ.
ನೆಕ್ಸ್ಟ್ ಇಯರ್ ಮತ್ತೆ ನಾವು ಅಯ್ಯಪ್ಪ ನೋಡಲ್ಲ, ಮತ್ತೆ ನಾವು ನೆಕ್ಸ್ಟ್ ಇಯರ್ ಅಲ್ಲ ಬಿಡ, ಸ್ವಲ್ಪ ಹಿಂಗೆ ಸ್ವಲ್ಪ ಫೀಲಿಂಗ್ ಆಗಿ ಹೋಗ್ತಾ ಫೀಲಿಂಗ್ ಆಗ್ತಾ ನೆಕ್ಸ್ಟು ನಾವು ಸಾಗಿದೆ ಮನೆ ಕಡೆಗೆ. ಸ್ವಾಮಿಯೇ ಶರಣು, ಅಯ್ಯಪ್ಪ ಶರಣು.
ಹಾಗೆ ಮುಂದೆ ಬರ್ತಾ ಸ್ವಾಮಿ ಶರಣು ಇಲ್ಲಿ ಪ್ರಸಾದ ಎಲ್ಲ ಸಿಗುತ್ತೆ ನೋಡಿ. ಆ ಕಡೆ ಫೋರ್ತ್ ಬ್ಲಾಕಿಗೆ ಹೋದರೆ ಅಲ್ಲಿ ಬರೀ ಓನ್ಲಿ ಕಾರ್ಡು, ಮತ್ತು ಈ ಕಡೆ 3 ಮತ್ತು 2 ಫಸ್ಟು ಒಂದರಲ್ಲಿ ಕ್ಯಾಶು ಮತ್ತು ಸ್ಮಾರ್ಟ್ ಪೇ. ಮತ್ತು ಸ್ಮಾರ್ಟ್ ಪೇಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ ಸ್ವಾಮಿ ಶರಣು. ಮತ್ತು ಕ್ಯಾಶಲ್ಲಾದರೆ ಲೈನ್ ಜಾಸ್ತಿ ಇರುತ್ತೆ. ಆದಷ್ಟು ಕಾರ್ಡು ಇದ್ದರೆ ಒಳ್ಳೆಯದೇ, ಅದರಲ್ಲಾದರೆ ಬೇಗ ಬೇಗ ಇದಾಗುತ್ತೆ. ಅದಾದಮೇಲೆ ಮುಗಿಸ್ಕೊಂಡು ಈ ಕಡೆ ಬರ್ತಾ ಎಲ್ಲ ನಾವು ಮನೆ ಕಡೆ ಬರ್ತಾಯಿದ್ವಿ. ನೋಡಿ, ನಮ್ಮ ಕಡೆ ಸ್ವಾಮಿಗಳಿಗೆ ಸ್ವಲ್ಪ ಏನಪ್ಪ ಅಂದರೆ ನಾಲೆಡ್ಜ್ ಕಡಿಮೆ. ಈ ಡೋಲೆ ಸ್ವಾಮಿಗಳು ಬರ್ತಾ ಇರ್ತಾರಲ್ಲ ಸ್ವಾಮಿ ಶರಣು, ಅವ್ರಿಗೆ ಯಾರೂ ದಾರಿನೇ ಬಿಡಲ್ಲ. ಅವರು ಎಷ್ಟು ಕಷ್ಟದಿಂದ ಓದ್ಕೊ ಬರ್ತಾ ಇರ್ತಾರೆ ಸ್ವಾಮಿ ಶರಣು, ಜಾಗನೇ ಬಿಡಲ್ಲ. ಈಗ ನೋಡಿ ಲೇಡಿ ಸ್ವಾಮಿಗಳೆಲ್ಲ ಹೆಂಗೆ ಬರ್ತಾ ಇರ್ತಾರೆ. ಸ್ವಲ್ಪ ಅವರಿಗೆಲ್ಲ ದಾರಿ ಬಿಡ್ಕೊಂಡು ಸ್ವಲ್ಪ ಹೋಗ್ಬೇಕು ಸ್ವಾಮಿ ಶರಣು. ಇದರಲ್ಲಿ ಹೇಳೋದಂದರೆ ಇದೊಂದೇ ಇನ್ಫಾರ್ಮೇಷನು. ಅಂದರೆ ಡೋಲೆ ಸ್ವಾಮಿಗಳು ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ ಸ್ವಾಮಿ ಶರಣು, ಅವರಿಗೆ ನಾವು ಒಂಚೂರು ದಾರಿ ಮಾಡಿಕೊಡ್ಬೇಕು. ಸ್ವಾಮಿ ನೆಲೆಸಿರ್ತಂಥ ಮಲೆ ಎಷ್ಟು ಪುಣ್ಯವಾದದ್ದು ಅಂದರೆ ಎಲ್ಲ ಕಡೆಯಿಂದಲೂ ಬೆಟ್ಟ ಗುಡ್ಡಗಳು ತುಂಬ್ಕೊಂಡು ಮಧ್ಯದಲ್ಲಿ ಸ್ವಾಮಿಗಳು ಹೆಂಗೆ ಕೂತವ್ರು, ಸೂಪರಾಗಿ ಕೂತವ್ರು ಸ್ವಾಮಿ ಶರಣ ನೋಡಿ. ಸುತ್ತೆಲ್ಲ ಬೆಟ್ಟಗಳು, ಸ್ವಾಮಿ ನಡುಮಲೆಯಲ್ಲಿ ಕೂತಿದ್ದಾರೆ. ನಾವು ದಿನಕ್ಕೆ ಎಷ್ಟು ಜನ ಸ್ವಾಮಿ ಶರಣಗಳು ದರ್ಶನ ಸ್ವಾಮಿನ ಮಾಡೋಕೆ ಹೋಗ್ತೀವಿ, ಅಷ್ಟೇ ರಿಟರ್ನು ಮತ್ತು ಹತ್ತೋರು ಅಷ್ಟೇ ಸ್ವಾಮಿಗಳು ಬರ್ತಾ ಇರ್ತಾರೆ. ನೋಡಿ ಎಷ್ಟೆಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಎಷ್ಟು ಬೆಳಗ್ಗೆ ಎಷ್ಟು ಹೋಗ್ತೀವಿ ಅಷ್ಟೇ ಸಾವಿರ ಸ್ವಾಮಿಗಳು ಮತ್ತೆ ಮಾಲೆ ಹತ್ಕೊಂಡು ಹೋಗ್ತಾ ಇರ್ತಾರೆ. ಸ್ವಾಮಿ ಶರಣ ನೋಡಿ ಇದೆಲ್ಲ ಅಲ್ಲಿ ಹೋಗ್ತಾ ಇರೋದು ತೆಂಗಿನ ಗಿಡ ಹಿಡ್ಕೊಂಡು, ಅದು 18 ವರ್ಷ ಆಗಿರೋದು. ನೋಡಿ ಇಲ್ಲಿ ಡೋಲೆ ದೋಳೆ ಸ್ವಾಮಿಗಳು ಹೋಗ್ತಾ ಇದಾರಲ್ಲ, ಅವರಿಗೆ ಜಾಗನೇ ಬಿಡಲ್ಲ. ನೋಡಿ ನೋಡಿ ಅಲ್ಲೆಲ್ಲ ಜಾಗ ಬಿಡಲ್ಲ ಸ್ವಾಮಿ ಶರಣು. ಇವರಿಗೆಲ್ಲ ಜಾಗ ಮಾಡಿಕೊಡ್ಬೇಕು ಸ್ವಾಮಿ ಶರಣುಗಳು. ಇವರೆಲ್ಲರಿಗೂ ಕಷ್ಟಪಡ್ತಾರೆ ಸಿಕ್ಕಾಪಟ್ಟೆನೆ, ಅವರಿಗೆಲ್ಲ ಜಾಗ ಮಾಡಿಕೊಡ್ಬೇಕು. ಆಮೇಲೆ ಅದಾದಮೇಲೆ ವೀಡಿಯೋ ಮಾಡ್ಕೊಂಡು ಸ್ವಲ್ಪ ಹಂಗೆ ಮುಂದೆ ಹೋಗ್ತಾಯಿದ್ವಿ. ನೋಡಿ ಎಷ್ಟೆಷ್ಟೆಲ್ಲ ತೂಕ ಇರ್ತಾರೆ ಸ್ವಾಮಿ ಶರಣು, ಅವ್ರನ್ನೆಲ್ಲ ಎತ್ಕೊಂಡು ಹೋಗ್ಬೇಕು ಅಂದರೆ ಅವರಿಗೆ ಎಷ್ಟು ಕಷ್ಟಪಡ್ತಾರೆ ಅಂದರೆ ನೋಡಿ. ಮುಂದೆ ಹೋಗ್ತಾಯಿದ್ರು ಅವರಿಗೆ ಜಾಗ ಮಾಡಿಕೊಡೋದು ಸ್ವಾಮಿ ಶರಣುಗಳು ನೋಡ್ತಾ ಹಂಗೆ ಬರ್ತಾಯಿರ್ತಾರೆ ನೋಡಿ. ಅದಾದಮೇಲೆ ನೆಕ್ಸ್ಟು ನಾವು ನಮ್ಮ ಸ್ವಾಮಿ ಇಲ್ಲಿ ಏನು ದಾರಿ ಎಲ್ಲ ಕಾಣ್ತಾಯಿದೆ, ಅವರು ದೊಡ್ಡ ಪಾದ ಮಾಡ್ತಾರಲ್ಲ ಅದು ಜಾಗಗಳು ಬರೋದು.
ದೊಡ್ಡ ಪಾದ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ತಾರೆ ಸ್ವಾಮಿ ಶರಣ. ಇಲ್ಲಿ ಮುಂದೆ ತೋರಿಸ್ತೀನಿ ನೋಡಿ ಬೇಕಾದರೆ, ಲೈಟಾಗಿ ಅಲ್ಲಿ ಬರ್ತಾ ಇರ್ತಾರೆ ನೋಡಿ, ಕಾಣಿಸ್ತಾರೆ. ಇದೆಲ್ಲ ದೊಡ್ಡ ಪಾದದ ದಾರಿಗಳು. ಹಿಂಗೆ ಮುಂದೆ ಹೋಯ್ತಾ ನಮಗೆ ಸಿಕ್ಕಿದ್ದೆ ವಿಚಿತ್ರವಾದ ಸ್ವಾಮಿ ಶರಣ ಪ್ರಾಣಿಗಳು. ನಮ್ಮ ಕಡೆ ಲೈಟಾಗಿ ಹಳ್ಳಿಲಿ ಸ್ವಾಮಿಗಳು ಸಣ್ಣ ಇರ್ತವೆ, ಇಲ್ಲಿ ನೋಡಿ ಎಷ್ಟು ದಪ್ಪ ಇದ್ದಾವೆ. ಮತ್ತು ಕಲರು ಚೇಂಜು, ಮತ್ತು ಬ್ಲ್ಯಾಕು ಬ್ರೌನು ಫೇಸು. ಇದೆಲ್ಲ ನೋಡ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಸ್ವಾಮಿ ಶರಣ ಪ್ರಾಣಿಗಳು. ಮತ್ತು ಆಮೇಲೆ ಡೆಡ್ ಹ್ಯಾಂಡು, ಇದು ನಮಗೆ ಫುಲ್ ನೆಮ್ಮದಿ ಅನ್ಸೋದು ಇಲ್ಲಿ ಬಂದ ತಕ್ಷಣ. ಹಾಗೆ ಇಲ್ಲಿ ಬಂದ ತಕ್ಷಣ ಅಯ್ಯಪ್ಪ ಸ್ವಾಮಿಗೆ ಒಂದು ಕೈ ಮುಕ್ಕೊಂಡು ಈ ಯಾತ್ರೆನ ಇಲ್ಲಿಗೆ ಎಂಡ್ ಮಾಡಿದ್ವಿ. ಅದಾದಮೇಲೆ ಒಂದು ಸ್ವಾಮಿಗೆ ಒಂದು ಕೈ ಮುಕ್ಕೊಂಡು ಮುಂದೆ ಸಾಗ್ತಾ ಇಲ್ಲಿ ಏನಪ್ಪ ಅಂದರೆ ಸ್ವಾಮಿ ಶರಣು ಇಲ್ಲೇ ತಪ್ಪು ಮಾಡೋದು. ಈ ಪಂದಳದಲ್ಲಿ ಬಟ್ಟೆ ಸುಮಾರು ಜನ ಸ್ವಾಮಿಗಳು ಅಲ್ಲಲ್ಲೇ ಎಸ್ದು ಬರ್ತಾರೆ ನೋಡಿ, ಅಲ್ಲಲ್ಲಲ್ಲಲ್ಲೇ ಕಾಣ್ತಾ ಇರುತ್ತೆ. ಸ್ವಾಮಿ ಶರಣುಗಳು ನಮಗೆ ಏನು ಇನ್ಫಾರ್ಮೇಷನ್ ಹೇಳ್ಬೇಕು ಅಂದರೆ, ಬಟ್ಟೆ ಮತ್ತು ಶಲ್ಯನ ಅಲ್ಲಲ್ಲೇ ಎಸ್ದು ಬರಬೇಡಿ. ಮತ್ತು ಅಲ್ಲಿ ಎಸ್ದು ಬರೋದ್ರಿಂದ ಪಾಪಗಳು ನಮಗೆ ಜಾಸ್ತಿ ಆಗೋದು. ಹಂಗಾಗಿ ನಿಮ್ಮೊಂದು ಏನೇ ಬಿಟ್ಟು ಬರಬೇಕು, ಏನನ್ನೂ ಬಿಟ್ಟು ಬರಬಾರ್ದು. ನಿಮ್ಮೊಂದು ಏನೇನು ಪುಣ್ಯಗಳಿದೆ ಅದನ್ನು ಅಷ್ಟೇ ತಗೊಂಡೋಗ್ಬೇಕು, ಪಾಪಗಳು ಮಾಡ್ತಾ ಬರಬಾರ್ದು. ನೋಡಿ ಇದೆಲ್ಲ ಈ ಥರ ಎಲ್ಲ ಪ್ಲೇಸ್ ಎಲ್ಲ ಕವರ್ ಮಾಡ್ಕೊಂಡು ಇದು ನಾವು ಲಾಸ್ಟಿಗೆ ನಮ್ಮ ಪಾರ್ಕ್. ಬಸ್ಸಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ಸ್ವಾಮಿ ಶರಣು, ಯಾಕೆಂದರೆ ನಿದ್ದೆ ಸ್ಟ್ರೈನ್ ಜಾಸ್ತಿ ಆಗಿತ್ತು. ಹಂಗಾಗಿ ಇಲ್ಲೇ ಬಂದು ಪಾರ್ಕಿಂಗ್ ಹತ್ರ ನಮ್ಮದು ಗಾಡಿ ನಿಂತಿದ್ದಿದ್ದು, ನಮ್ಮ ಬಸ್ಸು 13 ಬ್ಲಾಕಲ್ಲಿ ನಿಂತಿತ್ತು. ಹಂಗಾಗಿ ನಾವೆಲ್ಲ ನಮ್ಮ ಬಸ್ಸು ಹುಡ್ಕೊಂಡು ಹೋಗ್ತಾಯಿದ್ರು ಸ್ವಾಮಿ ಶರಣು ನಮ್ಮ. ಅದಾದಮೇಲೆ ಇಲ್ಲಿ ಪಂದಳಕ್ಕೆ ಬಂದಾದಮೇಲೆ ನೋಡಿ ಟ್ರಾಫಿಕಲ್ಲಿ ಎಷ್ಟೊಂದೆಲ್ಲ ಇದೆ ಸ್ವಾಮಿ ಶರಣು. ಇದಾದಮೇಲೆ ಅಲ್ಲಿಗೆ ನಮ್ಮ ವೇಟಿಂಗ್ ಫಾರ್ ನೆಕ್ಸ್ಟ್ video.